ಮಾಡ್ಬೇಡ, ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ. ನೀನ್ ಯಾರು ಅಂತಾನೆ ಗೊತ್ತಿಲ್ಲ. ದಯವಿಟ್ಟು ನನ್ನನ್ನು ಬಿಟ್ಬಿಡು, ಬಿಟ್ಬಿಡು ಪಾಪಿ, ಪಾಪಿ ಬಿಟ್ಬಿಡು, ಬಿಡು, ಬಿಡು ಅಮ್ಮ! ಬಿಟ್ಬಿಡು, ದಯವಿಟ್ಟು ನನ್ನನ್ನು ಬಿಟ್ಬಿಡು. ಯಾರಾದ್ರೂ ಈ ಕ್ರೂರಿಯಿಂದ ಕಾಪಾಡಿ, ಕಾಪಾಡಿ, ಕಾಪಾಡಿ. ಯಾರಾದ್ರೂ ನನ್ನನ್ನ ಈ ಕ್ರೂರಿಯಿಂದ ಕಾಪಾಡಿ, ಕಾಪಾಡಿ.
ಈ ಬೆಂಕಿ ಒಂದು ಸಾರಿ ಪುಷ್ಪದ ಮಕರಂದವನ್ನು ಹೀರಿದನೆಂದ ಮೇಲೆ ಆ ಪುಷ್ಪ ಸತ್ವ ಹೀರಿ ಬಾಡಿ ಬೆಂಡಾಗುವವರೆಗೂ ಬಿಡುವವನಲ್ಲ ಈ ಭಯಂಕರ ಬೆಂಕಿ.
ಅಯ್ಯೋ, ನೀನ್ ಯಾರು ಏನು ಅಂತಾನೆ ಗೊತ್ತಿಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದ್ಯಾ? ದಯವಿಟ್ಟು ನಿನ್ ಕೈ ಮುಗಿತೀನಿ, ನನ್ನನ್ನೇನು ಮಾಡಬೇಡ, ಬಿಟ್ಬಿಡು, ಬಿಟ್ಬಿಡು.
ಕೈ ಮುಗಿದರೂ ಆಯ್ತು, ಕೈ ಮುರಿದರೂ ಆಯ್ತು, ನಿನ್ನನ್ನು ಕಚ್ಚದೆ ಬಿಡುವವನಲ್ಲ ಈ ನರನಾಗರ ಸಂಸಾರಿ. ಅಲ್ಲಲ್ಲ ಸೇವಂತಿ, ನಿನ್ನ ಕೆಂಪಾದ ಕೆಂದುಟಿಗೆ ಮುತ್ತು ಇಟ್ಟು ರಸಗುಲ್ಲದಂತೆ ಎರೆಯುವ ನಿನ್ನ ಅಂದಾನ ಹುಣ್ಣಿಮೆಯ ಬೆಳಕಿನಂತಿರುವ, ಮಧು ತುಂಬಿದ ಜೇನು ಗೂಡಿನಂತಿರುವ ನಿನ್ನ ಅಂದದ ದೇಹದೊಂದಿಗೆ ಒಂದಾಗಲು ಬಂದಿರುವೆ. ಬಾ ಡಾರ್ಲಿಂಗ್, ಬಾ.
ಏಯ್ ಕಾಮುಕ, ನಿನ್ನ ಆಸೆ ಆಕಾಂಕ್ಷೆಗಳೆಲ್ಲ ಕನಸಾಗೆ ಉಳಿಯುತ್ತೆ ಕಣೋ. ಕರ ಮುಗಿದು ಬೇಡ್ಕೊಳ್ಳುವಂತ ಒಂದು ಹೆಣ್ಣನ್ನ ಕಾಮದಾಟಕ್ಕೆ ಕರೀತಾ ಇದೆಯಲ್ಲ, ನೀನೊಬ್ಬ ಪಾಪಿ ಕಣೋ, ನೀನೊಬ್ಬ ಕಪಿ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ದಾರಿ ಬಿಟ್ರೆ ಸರಿ, ಇಲ್ಲ ನನ್ನಿಂದನೇ ಕೊಲೆ ಆಗ್ತೀಯ ಅಷ್ಟೇ.
ಈ ಬರ್ರ ದೆಬ್ಬಲಕ್ಕಿ ನೇನು ಭಯಪಡುವನಿಕಪ್ಪನು. ನಿನ್ನ ಗೊಡ್ಡ ಬೆದರಿಕೆಗೆ ಹೆದರಿ ಹಿಂದಿರುಗಿ ಹೋಗಲು ನಾನೇನು ಹೇಳಿಯಲ್ಲ. ಕರದಲ್ಲಿ ಸಿಕ್ಕ ಹೂವಿನ ಪರಿಮಳವನ್ನು ಸವಿಯದೆ ಹಾಗೆ ಬಿಟ್ಟು ಹೋಗುವ ಮತಿಹೀನನೂ ನಾನಲ್ಲ. ತಡೆದಷ್ಟು ನನ್ನ ಹೃದಯದ ಬಡಿತ ಹೆಚ್ಚಾಗಿ ತವಕಿಸಿ ತಳಮಳಗೊಳ್ಳುತ್ತಿದೆ ನನ್ನ ಮನ. ಈ ನನ್ನ ಮನಕ್ಕೆ ಆದ ಗಾಯಕ್ಕೆ ನಿನ್ನ ಕೆಂದುಟಿಯಿಂದ ಮುಲಾಮು ಸವರಿ ಹಿತವಾಗಿಸು ಬಾಚಿನ.
ಏ! ಥು! ಇಂಥ ಅವ್ಯಾಚ ಶಬ್ದಗಳಿಂದ ಮಾತಾಡ್ತಾ ಇದೆಯಲ್ಲ, ನಿನ್ನ ನಾಲಿಗೆನ ಕತ್ತರಿಸ್ಬೇಕಾಗತ್ತೆ, ಹುಷಾರ್.
ಹುಷಾರ್. ಲೇ ಬಂಡ ಬಿಡಾಡಿ ಹೆಣ್ಣೆ, ನನ್ನ ಮನಸ್ಸನ್ನು ಚಂಚಲಗೊಳಿಸುವ ಆ ನಿನ್ನ ಭವ್ಯ ಭಂಗಿಗಳನ್ನು ಆಲಂಗಿಸಿ ಅರಳಿ ಕುಸುಮದಂತಿರುವ ಅಂಗಾಂಗಗಳ ಸುಂದರ ರೂಪರಾಶಿಯನ್ನು ಮೋಹ ಪರವಕನಾಗಿ ಅನುಭವಿಸಲೇಬೇಕು. ಈ ರಸಿಕನ ಹೃದಯದ ಹೂದೋಟದಲ್ಲಿ ಕುಣಿದಾಡುವ ಜಿಂಕೆಯಂತೆ ಈ ನಿನ್ನ ಅಂದದ ದೇಹವನ್ನು ನನ್ನ ತೋಳ ದಿಗ್ಬಂಧನದಲ್ಲಿ ಬಿಗಿದಪ್ಪಿಕೊಳ್ಳಬೇಕೆಂಬ ಮಹಾದಾಸೆ. ಏನಂತೀಯ ಸಂಸಾರಿ?
ಹಾ, ನನ್ನ ಚಪ್ಪಲಿಯಿಂದ ನಿನ್ನ ಮುಖ ಕಿತ್ತೋಗೋವರೆಗೂ ಹೊಡಿಬೇಕು ಅಂತ ಅಂತ ಇದ್ದೀನಿ. ಏ, ಹೆಣ್ಣು ಅಂದ್ರೆ ಜಿಂಕೆ ಅಲ್ಲ ಕಣೋ. ಕಿತ್ತೂರು ರಾಣಿ ಚೆನ್ನಮ್ಮ ಒನಕೆ ಓಬವ್ವ ಅಂತ ಬ್ರಿಟಿಷರನ್ನ ಹೊಡೆದು ಓಡಿಸಿದಾಳೆ, ಅಂತವ್ರನ್ನ ಸಂಹಾರ ಮಾಡಿದ್ದಾರೆ. ನಿನ್ನನ್ನು ನಾನು ಸಂಹಾರ ಮಾಡ್ಬೇಕಾಗತ್ತೆ.
ಸಂಹಾರ? ಕೇಶದಿಂದ ಕೆರಳಿದರೆ ನಿನ್ನ ಕೇಶರಾಶಿಯನ್ನು ನನ್ನ ಎದೆಗೆ ಅವಚಿಕೊಂಡು ಮುದ್ದಾಡಿಸದೆ ಬಿಡಲಾರೆ. ನನ್ನ ಹೃದಯ ಎಂಬ ಹೂದೋಟದಲ್ಲಿ ಕುಣಿದಾಡುವ ಜಿಂಕೆಯಂತೆ ಈ ಹದಭರಿತ ಮಣ್ಣಿನಲ್ಲಿ ಲತೆಯಾಗಿ ಅರಳಿ ನನ್ನ ಮನಸ್ಸಿನ ಮಂದಿರದಲ್ಲಿ ಮುಕ್ತಿ ಹೊಂದು ಬಾ. ನವಚೈತನ್ಯ ಉದ್ಭವಿಸಿ ಉತ್ತೇಜನ ನೀಡುವ ನಿನ್ನ ಸೌಂದರ್ಯದ ಚಿತ್ತಾರಕ್ಕೆ ಷಂಡನು ಕೂಡ ಗಂಡನಾಗುತ್ತಾನೆ. ಹಂತದರಲ್ಲಿ ಪುಂಡ ಪುರುಷನಾದ ಈ ಭಯಂಕರ ಬೆಂಕಿ ನಿನ್ನ ಕೋಮಲವಾದ ದೇಹವನ್ನು ಬಿಗಿದಪ್ಪಿ ಮುದ್ದಾಡಿಸದೆ ಬಿಡಲಾರ ಸಂಸಾರಿ.
ಏ ಅವಿವೇಕಿ, ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಉಂಬತನದಿಂದ ಏನಾದ್ರೂ ನನ್ನ ಮೈ ಮೇಲೆ ಆರಿದ್ದೆ ಬಂದಿದ್ದೆ ಆದ್ರೆ ಈ ಚಾಕುವಿನಿಂದ ನಿನ್ನ ದೇಹದ ಕಣ್ಣನ್ನ ಸೀಳ್ಬೇಕಾಗುತ್ತೆ.
ಆಯುಧಗಳನ್ನು ಹಾಸಿಗೆ ಮಾಡಿಕೊಂಡು ಸಿಡಿ ಗುಂಡುಗಳ ಮಧ್ಯೆ ಬೆಳೆದ ಈ ಭಯಂಕರ ಬೆಂಕಿಗೆ ಚಾಕು ತೋರಿಸಿ ಬೆದರಿಕೆ ಒಡ್ಡು ಎನ್ನಲೇ ವೈಯಾರದ ಹೆಣ್ಣೆ. ಬಾ, ಇಂದು ನನ್ನ ರಕ್ತ ಮಣ್ಣು ಸೇರುತ್ತೋ ಇಲ್ಲ ನಿನ್ನ ರಕ್ತದಲ್ಲಿ ನನ್ನ ರಕ್ತ ಸೇರುತ್ತೋ ತಿಳಿದೇ ಹೋಗಲಿ.
ಬೇಡ, ಮುಂದೆ ಒಂದ್ ಹೆಜ್ಜೆ ಇಡಬೇಡ, ನಿನ್ನ ಶಿರವನ್ನು ಕತ್ತರಿಸ್ಬೇಕಾಗುತ್ತೆ.
ಗಂಡೆಂಬ ಗಿಡದ ಕಾಂಡಕ್ಕೆ ಹೆಣ್ಣೆಂಬ ಬಳ್ಳಿ ಸುತ್ತಿಕೊಂಡು ಬೆಳೆಯುವುದು ಪ್ರಕೃತಿ ನಿಯಮ. ಹೀಗಿರುವಾಗ ಜಡೆ ತೊಟ್ಟ ಹೆಣ್ಣಾದ ನೀನು ಮೀಸೆ ತೊಟ್ಟ ಗಂಡಸನಿಗೆ ಚಾಕು ತೋರಿಸಿ ಹೆದರಿಸಿದರೆ ಹೆದರಿ ಸಿಕಂಡಿಯಂತೆ ಹಿಂದಿರುಗುತ್ತಾನೆಂದು ಮಾಡಿದೆಯಾ? ಅದು ನಿನ್ನ ಮೂರ್ಖತನ. ಬಾ, ಈ ದಟ್ಟ ಅರಣ್ಯದಲ್ಲಿ ನಿನ್ನನ್ನು ಬೆತ್ತಲೆ ಮಾಡದೆ ಬಿಡಲಾರೆ.
ಬೇಡ, ಯಾರಾದ್ರೂ ಕಾಪಾಡಿ ದಯವಿಟ್ಟು.
ಹೇಯ್, ಹೇಸಿಗೆ ತಿನ್ನೋ ಹೇಸಿ ಹಂದಿ, ಯಾರು ಇಲ್ಲದ ಸಮಯದಲ್ಲಿ ಒಂದು ಒಂಟಿ ಹೆಣ್ಣು ಸಿಕ್ಕಿದಳೆಂದು ಕಾಮದಾಟಕ್ಕೆ ಎಳೆದೊಯ್ಯುತ್ತಿರುವೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ಲೇ ರಾಮ್ಯ,
ಬೆಂಕಿ!
ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇಲ್ಲವಾದರೆ ನಿನ್ನ ದೇಹವನ್ನು ತುಂಡರಿಸಿ ನಿನ್ನ ದೇಹದ ಅಂಗಳದ ಮೇಲೆ ಇವಳ ಸೊಂಟದ ಸೀರೆ ಗಂಟನ್ನು ಬಿಚ್ಚಿ ಸಿಹಿ ನುಚ್ಚನ್ನು ಉಣ್ಣುವ ಬಂಟ ನಾನಾಗಬೇಕಾಗುತ್ತದೆ. <laughs>
ದಾನದಲ್ಲಿ ಕರ್ಣನಂತೆ, ನೀತಿಯಲ್ಲಿ ಧರ್ಮನಂತೆ, ಬಲದಲ್ಲಿ ಭೀಮನಂತೆ, ಶಕ್ತಿಯಲ್ಲಿ ಪರ್ವತನಂತೆ ಇರುವ ಈ ಹಳ್ಳಿ ಹುಲಿಯ ಮುಂದೆ ಆವಾಜ್ ಹಾಕಿದ್ರೆ ಹರ್ಕೊಂಡು ತಿನ್ನು ಈ ಹಳ್ಳಿ ಹುಲಿ ಮುಂದ ಒಂದು ಹೆಣ್ಣಿನ ಪವಿತ್ರತೆಯನ್ನು ಕೆಡಿಸಿ ಮಾತನಾಡುತ್ತಿರುವೆಯಲ್ಲ, ನಿನ್ನನ್ನ ಸುಮ್ಮನೆ ಬಿಡುತ್ತೇನೆಂದು ತಿಳಿದುಕೊಂಡಿದ್ದೇನೆ ಮಗನೇ, ಅದು ನಿನ್ನ ದಡ್ಡತನ.
ಉಂಟುವೆ ಮೂರ್ಖನೆಂದು ಕಿರ್ಚಿದರೆ ನೀನು ನನ್ನೊಂದಿಗೆ ಸರಸವಾಡಲು ಮುಂದಾದರೆ ನಿನ್ನನ್ನು ಕೊಚ್ಚಿ ಸಾಯಿಸುವೆ.
ಏಯ್, ನೀನು ಹಾವಾದರೆ ನಾನು ಗರಿ ಬಿಚ್ಚಿದ ಗರುಡ ಮಗನೇ, ನಿನ್ನನ್ನ ಕೊಕ್ಕಿಕೊಳ್ಳುತ್ತೇನೆ.
ನಿನ್ನನ್ನು ಕುಕ್ಕಲು ಬಿಟ್ಟರೆ ತಾನೇ ನನ್ನನ್ನು ಕುಕ್ಕಿಕೊಳ್ಳುವುದು. ಹರಿಸುವ ಮಗನೇ, ನಿನ್ನ ದೇಹದಿಂದ ಬಿಸಿ ನೆತ್ತರವನ್ನು.
ಬಾರೋ ಗಂಡಸ ಬಾ. ಆ ನಿನ್ನ ತುಕ್ಕು ಹಿಡಿದ ಚಾಕುವಿನಿಂದ ನನ್ನ ಒಂದು ಕೂದಲನ್ನು ಸಹ ಕಟ್ ಮಾಡಲಾಗುವುದಿಲ್ಲ. ಆದರೆ ಈ ಪರಶುರಾಮನ ಪಾಶುಪತಾಸ್ತ್ರದಿಂದ ಅರೆ ಕ್ಷಣದಲ್ಲಿ ನಿನ್ನ ಕುತ್ತಿಗೆಯನ್ನು ಕತ್ತರಿಸಿ ಬಿಡುತ್ತೇನೆ. ನೀನು ನಿಜವಾಗಲೂ ಗಂಡಸ ಆಗಿದ್ರ ಒಂದ ಒಂದು ಹೆಜ್ಜೆ ಮುಂದಿಟ್ಟು ನೋಡು.
ಬರ್ತೀನಿ ಗಂಡ್ಸ, ಬರ್ತೀನಿ. ಲೇ ಸಂಸಾರಿ, ಇವತ್ತು ಬಚಾವಾದೆ ಅಂತ ನುಲೇ ಬೇಡಲೇ ಹೆಮ್ಮಾರಿ. ಮುಂದೊಂದು ದಿನ ಕಾದಿದೆ ನಿನಗೆ ಪುನಃ ವಸ್ತುಣ್ಣ.
ಹೋಗಲೇ ಹೋಗು, ಗಂಡಸ್ತನವಿಲ್ಲದ ಹೇಡಿ ಹಂದಿಯೇ. ಛೇ ಛೇ, ನೀವು ಹೀಗೆಲ್ಲ ಕಾಲು ಹಿಡಿಯಬಾರದು.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ ಕಾಪಾಡಿದ್ರಿ. ನನ್ನ ಶೀಲವೇ ಎಲ್ಲ ಆಗಿರ್ಬೇಕಾದ್ರೆ ನೀವು ನನ್ನ ಪಾಲಿನ ಪರಮಾತ್ಮನಾಗಿ ಬಂದಿದ್ದೀರಾ.
ಒಂದು ಹೆಣ್ಣಿನ ಮಾನ ಹೋಗುವುದನ್ನ ಕಣ್ಣಾರೆ ಕಂಡು ಹೋಗುವುದು ವೀರನ ಲಕ್ಷಣವಲ್ಲ ಸಂಸಾರಿಯವರೇ.
ಏನು, ನನ್ನ ಹೆಸರು ಸಂಸಾರಿನಾ?
ಮತ್ತೆ ಆ ಬಂಡ ಬಡ್ಡಿ ಮಗ ಈಗ ತಾನೇ ಹೇಳ್ತಾ ಇದ್ನಲ್ಲ.
ನನ್ನ ಹೆಸರು ಸೇವಂತಿ ಅಂತ.
ಸೇವಂತಿ?
ಹಾ.
ತುಂಬಾನೇ ಚೆನ್ನಾಗಿದೆ ನಿಮ್ಮ ಹೆಸರು. ಅಂದ ಹಾಗೆ ನಿಮ್ಮ ಊರು, ನಿಮ್ಮ ತಂದೆ ತಾಯಿ, ಬಂಧು ಬಳಗ?
ನನಗೆ ತಂದೆ ತಾಯಿ ಇಬ್ರು ಇಲ್ಲ, ಮಲ್ತಾಯಿ ಇದ್ರು. ಮಲ್ತಾಯಿಯ ಕಿರುಕುಳಕ್ಕೆ ನಾನು ಮನೆ ಬಿಟ್ಟು ಬಂದೆ. ಓದಿ ದೊಡ್ಡವಳಾಗಿ ಒಂದು ದೊಡ್ಡ ನೌಕರಿಗೆ ಸೇರ್ಬೇಕು ಅನ್ಕೊಂಡೆ. ಆದರೆ ಇಂಥ ಸಮಾಜದಲ್ಲಿ ಅದು ನನ್ನಿಂದ ಸಾಧ್ಯ ಆಗಲಿಲ್ಲ. ಗಾಂಧೀಜಿಯವರು ಹೇಳಿದ್ರು ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ. ಅದು ಬಾಯಿ ಮಾತುಕಷ್ಟೇ. ನಮ್ಮಂಥ ಬಡವರು, ನಮ್ಮಂಥ ಅನಾಥರು ಬದುಕಿರಬಾರ್ದು, ಬದುಕಿರಬಾರ್ದು.
ಅನಾಥೆ ಅಂತ ಮಾತ್ರ ಹೇಳಬೇಡ ಸೇವಂತಿ. ಯಾವಾಗ ನಿನ್ನ ಕರಕಮಲದಿಂದ ನನ್ನ ಪಾದ ಸ್ಪರ್ಶವಾಯಿತು ಆವಾಗಲೇ ನೀನು ನನ್ನವಳಾದೆ. ಹೊಡಿ ಬಡಿ ಕಡಿ ಎಂದು ಬರೀ ಅನ್ಯಾಯದ ವಿರುದ್ಧ ಹೋರಾಟುತ್ತಿರುವ ಈ ನನಗೆ ಕವಿ ಬರೆದ ಈ ಕನಸಿನ ಸುಂದರ ಲೋಕದಲ್ಲಿ ನಿನ್ನನ್ನು ಕಂಡು ನನ್ನ ಮನದಾಶೆ, ನನ್ನ ಮನವು ಹಿಗ್ಗುತ್ತಿದೆ. ನಿನ್ನನ್ನು ನನ್ನ ಮನದ ರಾಣಿಯನ್ನಾಗಬೇಕೆಂದು ಮಾಡಿಕೊಳ್ಳಬೇಕೆಂದು ನನ್ನ ಮನದಾಶೆಯಾಗುತ್ತಿದೆ.
ನನಗೂ ಅಷ್ಟೇ, ನಿಮ್ಮನ್ನು ನೋಡಿದ ತಕ್ಷಣನೇ ನನ್ನ ಪ್ರೇಮ ಹುಟ್ಟಿದೆ. ಅಷ್ಟೇ ಅಲ್ಲ, ನೀವು ನನ್ನ ಜೀವದ ಜ್ಯೋತಿ ಅನ್ನಿಸ್ತಾ ಇದೆ, ನನ್ನ ಕರಿಮಣಿಯ ಮಾಲೀಕ ಅನ್ನಿಸ್ತಾ ಇದೆ.
ಹೃದಯ ಹೃದಯಗಳು ಒಂದಾದ ಮೇಲೆ ಈ ನಲ್ಲನ ಮನಸ್ಸು ಜಲ್ಲೆನ್ನುವ ಹಾಗೆ ನುಡಿಸಬಾರದೇ ಒಂದು ಪ್ರೇಮಗೀತೆಯನ್ನ.
ಆಗ್ಲಿ, ನಿಮ್ಮಿಷ್ಟದಂತೆ ಆಗ್ಲಿ.
ಸೀತಾ, ಸೀತಾ.
ಯಾವುದು ಇದು?
ಮಾನವರೆಲ್ಲ ದೇವರು ಅಲ್ಲ ಹೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ, ಮರಳಿನ ಮೇಲೆ ಆದರ ತೋರು ನೀನಾದೆ ಗಂಗೆ ನೀನಾದೆ.
ಹೂವಿನ ಜೊತೆಯಲ್ಲಿ ನಾರಿಗೂ ಬೆಲೆಯಲ್ಲಿ ಕನಿಕರಿಸಿ ಕರುಣಿಸಿದ ಒಲವಿರಿಸಿ ಬದುಕಿಸಿದ ದೇವರ ರೂಪವಿದೆ.
ದೇವರ ನೆಲದಲ್ಲಿ ಭೇದವೇ ಇರದಿ, ಎಲ್ಲರಿಗೂ ಬಾಳು ಇದೆ, ಸಿಹಿ ಕಹಿಯ ಪಾಲು ಇದೆ, ನನ್ನದು ಏನು ಇದೆ? ಆಕಾಶ ತಂದದು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನನೇ ತಂದವ ದೇವರು ಕೇಳಮ್ಮ.
ಪ್ರಾಣ ನೀಡಿದ ರಾಮ ನೀನಾದೆ, ನೀನಾದೆ.
ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ.
ಈ ಮನೆ ಹೊಸಿಲಲ್ಲಿ ಕುಂಕುಮ ಇರುವಂತೆ ನಾನಿರುವೆ, ಕಾದಿರುವೆ, ನೀ ಬರಲು ಪೂಜಿಸುವೆ, ಅಳಿದರು ಜೊತೆ ಇರುವೆ.
ಎದೆಯಲ್ಲಿ ನಿನ್ನ ಜಾಗ, ಬದುಕಲಿ ಸಮಭಾಗ, ಮುಡುಪಿಡುವೆ ಮನ ಕೊಡುವೆ, ಜಗದೆದುರು ಜೊತೆ ನಡೆವೆ, ಈ ಆಣೆ ನೆನಪಿಡುವೆ. ನಾನೊಂದು ಕಾರಣ, ನೀನೆಂದು ತೋರಣ.
ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ. ಮರಳಿನ ಮೇಲೆ ಆದರ ತೋರಿ ನೀನಾದೆ, ಗಂಗೆ ನೀನಾದೆ.
ಮಾವ, ನೀವು
ಹುಲಿಯು ಬೇಟೆಯಾಡುವುದರಲ್ಲಷ್ಟೇ ಪ್ರವೀಣತೆ ಹೊಂದಿರುವುದಿಲ್ಲ, ತನ್ನ ಸಹಚರರೊಂದಿಗೆ ಸಂತೋಷದಿಂದ ಕಾಲ ಕಳೆಯುತ್ತದೆ ಕಣೋ. ಹಸಿದಾಗ ಸಿಗದ ಅನ್ನ, ದಣಿದಾಗ ಸಿಗದ ನೆರಳು, ಕಷ್ಟದಲ್ಲಿದ್ದಾಗ ಬಾರದ ಸಂಬಂಧ, ದುಃಖದಲ್ಲಿದ್ದಾಗ ಬಾರದ ಸ್ನೇಹ, ಇದ್ದರಷ್ಟು ಇಲ್ಲದಿದ್ದರಷ್ಟು ಇದನ್ನೆಲ್ಲ ಮೀರಿ ಬದುಕಬೇಕು. ಈ ರೈತನಿಗೆ ಹಸಿದು ಬಂದವರಿಗೆ ಅನ್ನ ಹಾಕೋದು ಗೊತ್ತು, ಪ್ರೀತಿ ಅಂತ ಬಂದವರಿಗೆ ನಿಷ್ಕಲ್ಮಶವಾದ ಪ್ರೀತಿ ತೋರಿಸುವುದು ಗೊತ್ತು. ಅನಾಥಳಾದ ಇವಳಿಗೆ ಬಾಳು ಕೊಡ್ತೀನಿ ಅಂತ ಹೇಳ್ಯಾರ, ಮೆಚ್ಚಿದ ಕಣೋ ನಿನ್ನ ಗಂಡಿದೆ ಧೈರ್ಯಕ್ಕೆ.
ಸೇವಂತಿ, ಇವರು ನಮ್ಮ ಸೋದರ ಮಾವ.
ಹೇಳಮ್ಮ, ದೀರ್ಘ ಸುಮಂಗಲಿಯಾಗಿ ಬಾಳು. ರಾಮ, ತೆಗೆದುಕೊಳ್ಳೋ ಈ ಬೆಳ್ಳಿ ಕಾಲುಂಗುರನ. ನಾನು ನಿನ್ನ ಅತ್ತೆಗೆ ಮೊದಲ ಪ್ರೇಮದ ಕಾಣಿಕೆಗೆ ಕೊಟ್ಟ ಇದು ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ. ಇದು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಸುತ್ತಮುತ್ತ 3 ರಾಜ್ಯಗಳಲ್ಲಿ ಹೆಸರು ಮಾಡಿದ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರಗಳಿವು. ನಿಮ್ಮಿಬ್ಬರ ಮೊದಲ ಪ್ರೇಮದ ಮೆಟ್ಟಲಿಗೆ ಈ ನಿನ್ನ ಮಾವನ ಉಡುಗೊರೆ ಇದು. ನೀನು ಈ ಕಾಲುಂಗುರನ ಅವಳ ಕಾಲಿಗೆ ತೊಡಿಸಿ ನನ್ನ ಮನೆಗೆ ಕರೆದುಕೊಂಡು ಬಾ.
ಮಾವ, ನಿಮ್ಮ ಆಶೆಯಂತೆ ಆಗಲಿ. ಹಿಂದೂ ಧರ್ಮದ ಸಂಪ್ರದಾಯದಂತೆ 5 ಮುತ್ತುಗಳಲ್ಲಿ ಒಂದು ಮುತ್ತು ಈ ಬೆಳ್ಳಿ ಕಾಲುಂಗುರ. ಈ ಬೆಳ್ಳಿ ಕಾಲುಂಗುರವನ್ನು ನನ್ನ ಬಾಳ ಸಂಗಾತಿಯಾಗಿ ಬರುವ ಸೇವಂತಿಯ ಕಾಲಿಗೆ ತೊಡಿಸಿ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ಭಾಗ 2 ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶವನ್ನು ಸಾರಲೆಂದು ಆಶಿಸುತ್ತಾ ಈ ನನ್ನ ಪಲ್ಲವಿಯ ಕಾಲಿಗೆ ಈ ಕಾಲುಂಗುರವನ್ನು ತೊಡಿಸುತ್ತೇನೆ.
ನಿಲ್ಲು ರಾಮ, ಪ್ರೇಮದ ಕಾಣಿಕೆ ತೊಡಿಸುವುದು ಏಕಾಂತದಲ್ಲಿ ಮಾತ್ರ. ಏಕಾಂತದಲ್ಲಿ ಪ್ರೇಮದ ಕಾಣಿಕೆ ತೊಡಿಸಿದರೆ ಅದರ ಮಜಾನೇ ಬೇರೆ ಇರುತ್ತೆ. ನೀವಿಬ್ಬರು ಏಕಾಂತದಲ್ಲಿ ಬೆಳ್ಳಿ ಕಾಲುಂಗುರ ತೊಡಿಸಿಕೊಂಡು ನನ್ನ ಮನೆಗೆ ಬನ್ನಿ. ನಮ್ಮ ಪ್ರೇಮಿಗಳಿಗಾಗಿ ಈ ರೈತನ ಮನೆ ಸದಾ ತೆರೆದಿರುತ್ತೆ. ನಾನಿನ್ನು ಬರ್ತೇನೆ, ಬೇಗನೆ ಬಂದು ಬಿಡಿ.
ಪಲ್ಲವಿ, ಸೇವಂತಿ, ಈಗ ಮಾವನ ಅನುಮತಿ ಅಂತೂ ಸಿಕ್ಕಂತಾಯಿತು.
ಹಾ.
ಈಗ ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರದ ಭಾಗ 2 ಮುಂದುವರಿಸೋಣವೇ?
ಖಂಡಿತ. ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರದ ಬಗ್ಗೆ ತುಂಬಾನೇ ಕೇಳಿದೆ. ಈಗ ಅದನ್ನ ನೋಡ್ತಾ ಇದ್ದೀನಿ ಅಂದ್ರೆ ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ತಡ ಯಾಕೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಅದೇ ರೀತಿಯಲ್ಲಿ ನಿಮ್ಮ ಮೊಣಕಾಲಿನ ಮೇಲೆ ನನ್ನ ಕಾಲನ್ನಿಟ್ಟು ನಿಮ್ಮ ಕೈಯಾರೆ ನನಗೆ ಉಂಗುರ ತೋರಿಸಿ.
ಹಾಗೆ ಆಗಲಿ.
ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಈ ಮಿಂಚುಗಳಲ್ಲಿ ಸಾರವಿದೆ, ಸಾರದಲ್ಲಿ ಸಂಸಾರವಿದೆ, ಅಂಗುಲಿಯಲ್ಲಿ ಮಂಗಳದ ಬಂಧನವಾಗಿದೆ, ಬಂಧನವಾಗಿದೆ. ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ.